ಓಂ ಶ್ರೀ ದುರ್ಗಾ ನಮಃ. ಇವಾಗಿನ ವಿಚಾರ ನಾಗ ಯಕ್ಷಿಣಿಯ ಸಾಧನ ಬಗ್ಗೆ, ಸಿದ್ಧಿ ಬಗ್ಗೆ ತಿಳಿಸ್ಕೊಡ್ತೇನೆ. ಹೌದು, ಕೆಲವರು ಕೇಳಿದೆ ನಾಗಯಕ್ಷಿಣಿ ಸಿದ್ಧಿ ಬಗ್ಗೆ ಒಂದು ವಿಡಿಯೋ ಮಾಡಾಕಿ, ಹಾಗೆ ಅದರ ಆಹಾರ ಪದ್ಧತಿ, ಹಾಗೆ ಅದರ ಒಂದು ಮಂತ್ರ. ಖಂಡಿತ ನಾನು ನಿಮಗೆ ಅದರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲನೇದಾಗಿ ನಾಗಯಕ್ಷಿಣಿ ಸಿದ್ಧಿ ಮಾಡುವ ಮೊದಲು ನಾವು ಒಂದು ನಾಗಯಕ್ಷಿಣಿಯ ಒಂದು ಮೂರ್ತಿ ಮಾಡಿಸ್ಕೋಬೇಕು ಅಥವಾ ಒಂದು ನಾಗಯಕ್ಷಿಣಿಯ ಫೋಟೋವನ್ನು ತಂದ್ಕೋಬೇಕು. ತಂದ್ಕೊಂಡು ನಾವು ಒಂದು ಸಿದ್ಧಿ ಮಾಡಬೇಕು ಅಂದರೆ ಮನೆಯಲ್ಲಿ ಜನ ಇದ್ದಲ್ಲೆಲ್ಲ ನಾವು ಆ ಫೋಟೋ ಇಟ್ಟು ನಾವು ಸಿದ್ಧಿಗೆ ಕೂತ್ರೆ ಅದು ನಮ್ಮ ಆಲೋಚನೆ ಎಲ್ಲ ಮನೆ ಜನರ ಮೇಲೆ ಇರೋದ್ರಿಂದ ನಮಗೆ ದೇವರ ಮೇಲೆ ಆಲೋಚನೆ ಕಡಿಮೆ ಆಗುತ್ತದೆ. ಅದಕ್ಕೆ ನಾವು ಸಿದ್ಧಿ ಮಾಡುವಾಗ ಹೇಗೆ ಅಂದರೆ ಸ್ವಲ್ಪ ಜನರ ಕೂಗು, ಜನರ ಮಾತು ಇದೆಲ್ಲ ಸ್ವಲ್ಪ ದೂರದಿಂದ ಕೇಳಿದ್ರೆ ಓಕೆ, ಹತ್ರದಿಂದ ಮನೆ ಒಳಗೇನೆ ಓಡಾಡೋ ಜನ ಎಲ್ಲ ಇದ್ದರೆ ಸಿದ್ಧಿ ಮಾಡೋಕ್ಕೆ ಕಷ್ಟ ಆಗುತ್ತದೆ ವೀಕ್ಷಕರೇ. ಅದಕ್ಕೋಸ್ಕರ ಒಂದು ಪ್ರೈವೇಸಿ ಜಾಗ ಹುಡುಕೊಂಡು ಇಟ್ಕೊಂಡು ನೀವು ಸಿದ್ಧಿಗೆ ಫೋಟೋ ಮೊದಲನೇದು, ಆಮೇಲೆ ಆಹಾರ ಪದ್ಧತಿ. ವೀಕ್ಷಕರೇ, ನಾಗಯಕ್ಷಿಣಿ ಸಿದ್ಧಿಗೆ ಆಹಾರ ಪದ್ಧತಿ ಹೇಗೆ ಅಂದರೆ, ನೀವು ಯಾವಾಗ ನೀರಾಹಾರ ಅಂದರೆ ನೀರಲ್ಲೇ ನೀವು ದಿನ ಕಳೆಯೋಕ್ಕೆ ಶುರು ಮಾಡ್ತೀರ, ಆಗ ನಿಮಗೆ ನಾಗಯಕ್ಷಿಣಿಯವರು ಪೂರ್ತಿ ನಿಮಗೆ ಸಿದ್ಧಿ ಕೊಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ಒಂದು ಎರಡು ದಿನ ಒಂದಿನ ನೀರಲ್ಲೇ ನೀವು ದಿನ ಕಳೆದ್ರೆ ಒಂದಿನ ನೀರಲ್ಲಿ ಕಳೆಯೋಕ್ಕೆ ಕಷ್ಟ ಆಗುತ್ತದೆ, ಎರಡನೇ ದಿನ ತುಂಬ ಸುಲಭ. ಎರಡನೇ ದಿನಕ್ಕೆ ನಿಮಗೆ ಕೆಲವು ಸೂಚನೆಗಳು ಸಿಗೋಕ್ಕೆ ಶುರುವಾಗ್ತದೆ, ಅರ್ಥ ಆಯ್ತಾ? ನೀರಲ್ಲೇ ದಿನ ಕಳೆಯುವಾಗ, ನೀರಲ್ಲೇ ದಿನ ಕಳಿಬೇಕು ಅಂದರೆ ಸ್ವಲ್ಪ ಕಷ್ಟ, ಒಂದೇ ಸಾರಿ ನೀರನ್ನು ಅಳವಡಿಸ್ಕೋಬೇಕು ಅಂದರೆ. ಈಗ ವಿಚಾರಕ್ಕೆ ಬರ್ತಾನೆ. ಹೇಗೆ ಅಂದರೆ, ನೀವು ಮೊದಲು ನೀವು ಉಪ್ಪು ಖಾರ ಹುಳಿ ತಿಂತ ಇರುವಂತಹ ಮನುಷ್ಯರಾಗಿದ್ದರೆ ಒಂದು ನಾಗಯಕ್ಷಿಣಿ ಸಾಧನೆಗೆ ಇಳಿತೀರಾ ಅಂದರೆ, ನೀವು ಮೊದಲು ಆ ಉಪ್ಪು ಖಾರ ಹುಳಿಯ ಅಂಶ, ಅದರ ರಕ್ತವನ್ನು ನೀವು ಮೊದಲು ಶುದ್ಧ ಮಾಡಬೇಕು. ಅದನ್ನು ಶುದ್ಧ ಮಾಡೋದು ಹೇಗೆ? ನೀರು ಜಾಸ್ತಿ ಕುಡಿಬೇಕು, ದಿನಕ್ಕೆ 5ರಿಂದ 6 ಲೀಟರ್ ನೀರು, ಮತ್ತು ಆಹಾರ ಪದ್ಧತಿಯನ್ನು ಬದಲು ಮಾಡ್ಕೊಳ್ತಾ ಹೋಗಬೇಕು. ಹೇಗೆ ಅಂದರೆ, ಬೆಳಿಗ್ಗೆ ಮಧ್ಯಾಹ್ನ ಹಣ್ಣು, ಎಳನೀರು, ನೀರು, 1 ಅಥವಾ 2 ಎಳನೀರು ತಗೊಳ್ಳಿ ಮೊದಲು ಸ್ಟಾರ್ಟಿಂಗು. ಆಮೇಲೆ ರಾತ್ರಿ ಸಾಯಂಕಾಲದ ಊಟಕ್ಕೆ 6 ಗಂಟೆ ಒಳಗೆ ಊಟ ಮಾಡೋ ಅಭ್ಯಾಸ ಮಾಡ್ಕೊಳ್ಳಿ. ಒಂದು 5 ಗಂಟೆಗೆ ಊಟ ಮಾಡಿ. ಊಟ ಯಾವ ರೀತಿ ಅಂದರೆ, ಅನ್ನ ಮೊಸರು ಯೂಸ್ ಮಾಡಿ, ಹಾಗೆ ಬೇಯಿಸಿದ ತರಕಾರಿ, ಹಾಗೆ ಕಾಯಿ ತುರಿಗಳನ್ನು ಬೇಯಿಸಿದ ತರಕಾರಿಗಳು ಹಾಕಿ ಸ್ವಲ್ಪ ಕಡಿಮೆ ನೀರು ಹಾಕಿ ಬೇಯಿಸ್ಕೊಂಡು ಅದಕ್ಕೆ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಂಡು ನೀವು ಊಟ ಮಾಡ್ಬೋದು, ಸರಿನಾ?
ಇದೇ ಥರ ಒಂದು 10 ದಿನ ಇದೇ ಥರ ಆಹಾರ ಪದ್ಧತಿನ ಮಾಡಿ. 10 ದಿನ ಆದಮೇಲೆ ರಾತ್ರಿ ಊಟ ಕೂಡ ನೀವು ಹಣ್ಣುಗಳನ್ನು ಅಳವಡಿಸ್ಕೊಳ್ತಾ ಹೋಗಬೇಕು, ಗೊತ್ತಾಯ್ತಾ? ಇಷ್ಟು ಮಾಡಿಕೊಂಡು ನೀವು ಸಿದ್ಧಿ ಸಾಧನೆಗೆ ಇಳಿಬೋದು. ಸಾಧನೆ, ನಾಗಯಕ್ಷಿಣಿ ಸಿದ್ಧಿ ಸಾಧನೆ ಅಂದರೆ ನೀವು ಇಡೀ ದಿನನೂ ಕೂತ್ಕೊಂಡೇ ಸಾಧನೆ ಮಾಡಿ ಅಂತಲ್ಲ. 24 ಅವರ್ಸಲ್ಲಿ ಒಂದು 5 ತಾಸು ನಿದ್ದೆ ಮಾಡಿ ಚೆನ್ನಾಗಿ. 5 ತಾಸು ನಿದ್ದೆ ಮಾಡಿ ಬಾಕಿ ಒಂದು ಇನ್ನು ಮತ್ತೆ 19 ಅವರ್ಸ್ ಇರುತ್ತಲ್ಲ, ಆ 19 ಅವರ್ಸಲ್ಲಿ ಒಂದು 9 ಅವರ್ಸ್ ನೀವು ದುಡ್ಡಿಗೋಸ್ಕರ ದುಡಿಮೆ ಮಾಡಿದ್ರು ಮತ್ತೆ ನಿಮಗೆ 10 ಅವರ್ಸ್ ನಿಮಗೆ ಸಿದ್ಧಿ ಸಾಧನೆ ಮಾಡಲಿಕ್ಕೆ ಸಮಯ ಇರ್ತದೆ ವೀಕ್ಷಕರೇ. ಊಟಕ್ಕೆ ಇದಕ್ಕೆ ಅಂತ ನಿಮಗೆ 1 ಅವರ್ ಹೋದ್ರೂ ದಿನದಲ್ಲಿ ಮತ್ತೆ 9 ಅವರ್ ನಿಮಗೆ ಸಿದ್ಧಿ ಮಾಡಲಿಕ್ಕೆ, ದೇವರ ಭಕ್ತಿ ಮಾಡಲಿಕ್ಕೆ, ದೇವರ ದರ್ಶನ ಮಾಡಲಿಕ್ಕೆ ಸಮಯ ಇರ್ತದೆ. ಹೀಗೆ ನಾನೆಲ್ಲ ಹಾಗೆ ಈಗ ನಾನು ಕೆಲವು ವರ್ಕ್ಗಳನ್ನು ಮಾಡ್ಕೊತೀನಿ ಫ್ರೀ ಸಮಯದಲ್ಲಿ, ಒಂದು 3-4 ಅವರ್ಸ್ ಇಡ್ತೀನಿ ವರ್ಕಿಗೆ ಅಂತಲೇ. ನಿದ್ದೆಗೆ ಅಂತ 4 ತಾಸು ಅಷ್ಟೆ, ನಾನು ಜಾಸ್ತಿ ನಿದ್ದೆಗೆ ಅಂತ ಸಮಯ ಇಡೋದಿಲ್ಲ, ಗೊತ್ತಾಯ್ತಾ? ಇಡೋದಿಲ್ಲ ಅಂದರೆ ನಿದ್ದೆ ಬರೋದೇ ಇಲ್ಲ, ಒತ್ತಾಯದಿಂದ ಮಾಡಬೇಕಾಗತ್ತೆ ಅಷ್ಟೆ. ಯಾಕಂದರೆ ಮೈಂಡಿಗೆ ರೆಸ್ಟ್ ಕೊಡಬೇಕಂತ ಅಷ್ಟೆ. ಹೀಗೆ ನಾವು ನಿದ್ದೆ ಜಾಸ್ತಿ ಬೆಳಿಗ್ಗೆ ಸಮಯದಲ್ಲಿ ನಿದ್ದೆ ಜಾಸ್ತಿ ಮಾಡೋದ್ರಿಂದ ನಮಗೆ ಯಾವುದೇ ಸಾಧನೆ ಮಾಡಿದ್ರೂ ನಮಗೆ ನಶಿಸ್ತಾ ಹೋಗ್ತದೆ, ಮರ್ತು ಹೋಗ್ತದೆ. ಅಂದರೆ ಅದು ಹೇಗೆ ಅಂದರೆ, ಜಾಸ್ತಿ ನಾವು ಬೆಳಿಗ್ಗೆ ಒಂದು ಸ್ವಲ್ಪ ಏಳಿಗೆ ಲೇಟ್ ಆಯಿತು ಅಂದರೆ ಯಾವ ಜಪನೂ ಬೇಡ, ಏನು ಬೇಡ, ಜೀವನನೇ ಬೇಡ ಅನ್ನುವಂತಹ ಮನಸ್ಥಿತಿ ಬರುತ್ತದೆ. 8-9 ಗಂಟೆ ಆಯಿತು ಅಂದರೆ ಬೆಳಿಗ್ಗೆ ಏಳಲಿಕ್ಕೆಲ್ಲ, ಗೊತ್ತಾಯ್ತಾ? ಅದೇ 3:30ಗೆ ಎದ್ದು ಸ್ನಾನ ಮಾಡಿಕೊಂಡು ಒಂದು ದೇವ್ರ ಜಪ ಮಾಡಿಕೊಂಡು ಒಂದು ದೇವ್ರ ದರ್ಶನ ಮಾಡ್ಕೊಂಡು ಬಂದುಬಿಟ್ರೆ ಎಷ್ಟು ಆರಾಮಾಗಿರ್ತೀವಿ ಅಂದರೆ ನಾವು ವೀಕ್ಷಕರೇ, ಅಲ್ವಾ? ನಿಮಗೆಲ್ಲ ಗೊತ್ತಿದೆಯಲ್ಲ, ಇದೆಲ್ಲ ಅನುಭವ ಆಗಿದೆಯಾ? ಹೀಗೆ ಕರೆಕ್ಟಾಗಿ ಕೇಳ್ಕೊಳ್ಳಿ. ಇಷ್ಟು ನಾನು ನಿಮಗೆ ನನ್ನ ವಿಚಾರ ತಿಳಿಸ್ಕೊಟ್ಟೆ. ನಾಗಯಕ್ಷಿಣಿ ಅವರಿಗೆ ನೀವು ಪೂಜೆ ಮತ್ತು ನೀವು ಮಾಡಿದ ಅನ್ನ ಮತ್ತು ನೀವು ಹಣ್ಣು ಇದನ್ನೆಲ್ಲ ನೈವೇದ್ಯ ಮಾಡಿಕೊಂಡು ಆದಷ್ಟು ನೀವು ಮೌನವಾಗಿಯೇ ಅದನ್ನು ನೈವೇದ್ಯ ಮಾಡಬೇಕು. ಯಾರಿಗೂ ಕೇಳೋ ಥರ ಮಂತ್ರವನ್ನು ಹೇಳಬಾರ್ದು. ನಾವು ಸಿದ್ಧಿ ಸಾಧಕರು ಯಾವತ್ತಿದ್ರೂ ಚಿಕ್ಕದಾಗಿ ಒಂದು ಸಾಧನೆ ಮಾಡುವಾಗ ಯಾರಿಗೂ ಕೇಳದೇ ಇರೋ ಥರ ಬಾಯಿ ಬಿಟ್ಟು ಒಂದು ಅರ್ಧ ಗಂಟೆ ನಾಗಯಕ್ಷಿಣಿ ಮಂತ್ರ ಹೇಳ್ತೇನೆ ನಿಮಗೆ. ಓಂ ಶ್ರೀ ನಾಗಯಕ್ಷಿಣ್ಯೈ ನಮಃ. ಇದನ್ನು ನೀವು ಚಿಕ್ಕದಾಗಿ ಹೇಳ್ಕೋಬೇಕು ಒಂದು ಅರ್ಧ ಗಂಟೆ.
ಆಮೇಲೆ ಬಾಕಿ ಉಳಿದ ಸಮಯ ನೀವು ಅದನ್ನು ಜಪ ಮಾಡಬೇಕು. ಜಪ ಯಾವ ಥರ? ಈ ನಾಲಿಗೆ ಹೇಗೆ ನಾವು ಬಾಯಿ ಬಿಟ್ಟು ಹೇಳುವಾಗ ನಾಲಿಗೆ ಹೇಗೆ ಅದು ಆ್ಯಕ್ಟಿವ್ ಆಗಿರ್ತದೆ ಅಲ್ವಾ, ಹೀಗೆ ಅಲುಗಾಡ್ತಾ ಅದೇ ಥರ ನಿಮ್ಮ ನಾಲಿಗೆ ಬಾಯಿ ಮುಚ್ಕೊಂಡಾಗ ಕೂಡ ಅದು ಒಳಗಡೆ ಆ್ಯಕ್ಟಿವ್ ಆಗಿರಬೇಕು. ಅಂದರೆ ಆ ಜಪ ಮಾಡಿದ ಗಾಳಿ, ನಾವು ಒಳ್ಳೆ ಗಾಳಿ ಅಂದರೆ ಆ ನಾಗಯಕ್ಷಿಣಿಯವರ ಗಾಳಿ ನೀರಾಕಾರದಲ್ಲಿ ಬರ್ತದೆ. ನಾಗಯಕ್ಷಿಣಿ ನೀರಾಕಾರದಲ್ಲಿ ನಮ್ಮ ಮೂಗಿನ ಒಳಗಡೆ ಬಂದು ನಾವು ಜಪ ಮಾಡುವಾಗ ಅರ್ಥ ಆಯ್ತು, ನಮ್ಮ ಹೊಟ್ಟೆ ಒಳಗಿರುವಂಥ ನೆಗೆಟಿವ್ ಅಂಶನ ಹೊರಗಡೆ ಹಾಕ್ತಾ ಸಿದ್ಧಿ ಕೊಡ್ತಾ ಹೋಗಬೇಕು ಅಂದರೆ ನಾಲಿಗೆ ನಮ್ಮದು ವರ್ಕ್ ಆಗಬೇಕು. ಅರ್ಥ ಆಯ್ತಾ? ಹೀಗೆ ಜಪ ಮಾಡ್ಕೊತ ನೀವು ಹೋದ್ರಾಯ್ತು. ತುಂಬ ಸುಲಭ, ಅಷ್ಟು ಕಷ್ಟ ಅಂತ ಏನಿಲ್ಲ. ಹಾಗೆ ನಿಮ್ಮದು ಮೂಲ ಅಲ್ಲಿ ದೇವಸ್ಥಾನ, ದೊಡ್ಡ ದೊಡ್ಡ ದೇವಸ್ಥಾನಗಳೆಲ್ಲ ಇದಾವಲ್ಲ ನಾಗಯಕ್ಷಿಣಿಯವ್ರದ್ದು, ನೀವು ಅಷ್ಟು ನೀವು ಜಪ ಫೋಟೋದ ಮುಂದೆ ಜಪ ಎಲ್ಲ ಮುಗಿಸಿ ನೀವು ಒಂದು 6 ಗಂಟೆ ಆಯ್ತಂದರೆ ನಾಗಯಕ್ಷಿಣಿ ದೇವಸ್ಥಾನಕ್ಕೆ ಹೋಗಿ ಒಂದು 5ರಿಂದ 6 ಸುತ್ತು ತಿರುಗಿ ಸಾಷ್ಟಾಂಗ ನಮಸ್ಕಾರ ಮಾಡ್ಕೊಂಡು ಒಂದು ಅರ್ಧ ಗಂಟೆ ಜಪ ಮಾಡಿ ಅಲ್ಲೊಂದು ಅರ್ಧ ಗಂಟೆ ಜಪ ಮಾಡ್ಕೊಂಡು ಬಂದುಬಿಟ್ರೆ ನಿಮಗೆ ಆ ದಿನದ ಕೆಲಸವೂ ಚೆನ್ನಾಗಾಗುತ್ತದೆ. ಮತ್ತು ಇನ್ನೂ ಹೆಚ್ಚಿನ ಕೆಲಸ ಕಾರ್ಯಗಳು ಕೂಡ ಆಗ್ತದೆ. ಬರೀ ನಾಗಯಕ್ಷಿಣಿ ದೇವರ ದರ್ಶನ ಮಾತ್ರ ಅಂತಲ್ಲ, ಮತ್ತು ಬೇರೆ ಬೇರೆ ದೇವಸ್ಥಾನ ಹತ್ತಿರ ಎಲ್ಲ ಇದ್ದರೆ ಗಣಪತಿ, ಗಣೇಶ, ಶಿವ, ದುರ್ಗಾ ದೇವರು, ಕಾಳಿ ಮಾತೆ ಮತ್ತು ಇನ್ನಿತರ ಎಲ್ಲ ದೇವಸ್ಥಾನ ಹತ್ತಿರ ಇದ್ದರೆ ಎಲ್ಲ ದೇವರ ದರ್ಶನ ಮಾಡ್ಕೊಂಡು ಬಂದುಬಿಡಬೇಕು. ಗೊತ್ತಾಯ್ತಾ? ನಾವು ಎಷ್ಟು ದೇವರ ದರ್ಶನ ಮಾಡ್ತೀವೋ ಅಷ್ಟು ನಮಗೆ ಆರೋಗ್ಯ, ಐಶ್ವರ್ಯ, ಹಣ, ನೆಮ್ಮದಿ ಪ್ರತಿಯೊಂದು ಸಿಗ್ತಾ ಹೋಗುತ್ತದೆ ವೀಕ್ಷಕರೇ. ಮೊದಲಿಗೆ ನೋಡಿ ಆಹಾರ ಪದ್ಧತಿ ನಿಮ್ಗೆ ಹೇಳಿಬಿಡ್ತೇನೆ ಮತ್ತೊಂದು ಸಲ. ಹಣ್ಣು ನೀರನ್ನೇ 2-3 ದಿನದಲ್ಲಿ ಅಳವಡಿಸ್ಕೊತೀರಿ ಅಂದರೆ ನಿಮ್ಮ ದೇಹಕ್ಕೆ ಅದು ಒಳ್ಳೆಯದೇ. ಹಣ್ಣು ನೀರನ್ನ ಯಾವಾಗ ಅಳವಡಿಸ್ಕೊತೀವಿ ನಾವು, ಆಗ ನಮಗೆ ಆಧ್ಯಾತ್ಮಿಕ ವಿಚಾರಗಳು, ದೇವರ ವಿಚಾರಗಳು, ದೇವರ ವಿಷಯಗಳು, ಹಾಗೆ ಪ್ರತಿಯೊಂದು ನಮಗೆ ಪಾಸಿಟಿವ್ ಎನರ್ಜಿ ಪ್ರತಿಯೊಂದು ನಮಗೆ ತಿಳ್ಕೊಳ್ತಾ ಹೋಗ್ಬೋದು. ನಾವು ಗ್ರಹಿಸಬೇಕು, ಅರ್ಥ ಆಯ್ತಾ? ನಾವು ಯಾವಾಗ ಒಂದು ಸಿದ್ಧಿ ಮಾಡೋರು, ಸಾಧನೆ ಮಾಡೋರು ಯಾರ ಹತ್ರನೂ ನಾವು ಜಾಸ್ತಿ ಮಾತಾಡಬಾರ್ದು ವೀಕ್ಷಕರೇ, ಮಾತಾಡಬಾರ್ದು. ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಮಾತಾಡಬೇಕು. ಯಾಕಂದರೆ ನಮ್ಮ ಪ್ರತಿಯೊಂದು ಮಾತಲ್ಲೂ ನಾವು ಸಿದ್ಧಿ ಮಾಡಿದ ಅಂಶವೇ ಹೊರಗಡೆ ಬರುತ್ತದೆ. ನಾವು ಸಿದ್ಧಿ ಮಾಡಿದ ಅಂಶವೇ. ಈಗ ನಾವು ಎಷ್ಟೋ ಜಪ ಮಾಡ್ತೇವೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ಜಪ ಮಾಡ್ತೇವೆ, ಒಂದು 6 ತಾಸು ಜಪ ಮಾಡ್ತೇವೆ, ಅರ್ಥ ಆಯ್ತಾ? 6 ತಾಸು ಜಪ ಮಾಡಿದರೆ ಯಾರಾದರೂ ಒಂದು ಪರಿಹಾರ ಕೊಡಿ ಗುರುಗಳೇ ಅಂತ ಕಾಲ್ ಮಾಡಿದರೆ ಅಥವಾ ಭೇಟಿಯಾಗಿದ್ದರೆ ಅಥವಾ ಎಲ್ಲ ಸಿಕ್ಕಿದರೆ ಅವ್ರ ಹತ್ರ ನಾವೊಂದು ಅರ್ಧ ಗಂಟೆ ಮಾತಾಡಿದರೆ ನಾವೊಂದು 3 ತಾಸು ಜಪ ಮಾಡಿದ್ದು ನಮಗೆ ನಶಿಸ್ತದೆ. ನಾವು ಅವರಿಗೆ ಅನುಗ್ರಹಿಸ್ತೀವಿ ನೀರಾಕಾರದಲ್ಲಿ, ಅರ್ಥ ಆಯ್ತಾ? ನೀರಾಕಾರದಲ್ಲಿ ಅವರಿಗೆ ಅನುಗ್ರಹಿಸ್ತೀವಿ, ಅವ್ರಿಗೆ ವಿಚಾರಗಳನ್ನು ಹೇಳ್ತೀವಿ, ಪರಿಹಾರನ ಕೊಡ್ತೀವಿ. ಯಾಕಂದರೆ ಒಂದು ವಿಚಾರ ತಿಳಿಸಿ ನಾವು ಪೂರ್ತಿ ತಿಳಿಸ್ಕೊಡ್ಬೇಕಲ್ಲ, ಒಂದು ಜೀವನ ಉದ್ಧಾರ ಆಗಬೇಕು ಅಂದರೆ ಒಂದು ಮನುಷ್ಯದು ಅಲ್ವಾ?
ಹಾಗೆ ಆಗುತ್ತದೆ. ಅದಕ್ಕೆ ಯಾವುದೇ ಒಂದು ಸಿದ್ಧಿ ಮಾಡುವಾಗ, ಸಾಧನೆ ಮಾಡುವಾಗ ಅಥವಾ ಒಂದು ದೇವಸ್ಥಾನಕ್ಕೆ ಹೋದಾಗ ಫೋನ್ ರಿಸೀವ್ ಮಾಡೋದು, ಯಾರು ಫೋನ್ ಮಾಡಿದ್ರೆ ಅಥವಾ ಯಾರಾದರೂ ವಾಟ್ಸಪ್ ಮಾಡಿದ್ರೆ ವಾಟ್ಸಪ್ ಮೆಸೇಜ್ ಮಾಡ್ತಾ ಇರೋದು, ಈ ಥರ ಎಲ್ಲ ಮಾಡಿದ್ರೆ ನಮಗೆ ಒಳ್ಳೇದಾಗಲ್ಲ. ಅರ್ಥ ಆಯ್ತಾ? ನಾವು ದೇವಸ್ಥಾನಕ್ಕೆ ಹೋದಾಗ ಆದಷ್ಟು ಮೌನವಾಗಿದ್ದು ನಮಗೆ ಏನು ಬೇಕು ಅದನ್ನು ನಾವು ದೇವರ ಹತ್ರ ಕೇಳ್ಕೊಂಬರ್ಬೇಕು. ಅಂದರೆ ಹೌದು, ನನಗೆ ಸಿದ್ಧಿ ಆಗಬೇಕು ದೇವರೇ ಬೇಗ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಬೇಗ ನನಗೆ ಯಕ್ಷಿಣಿ ಸಿದ್ಧಿ ಆಗಬೇಕು, ಬೇಗ ನನಗೆ ದೇವರ ವಿಚಾರಗಳು ತಿಳಿಬೇಕು, ಹಾಗೆ ಬೇಗ ನನಗೆ ಹೆಚ್ಚಿನ ರೀತಿಯ ದುಡ್ಡು ಕಾಸು ಬರಬೇಕು, ಹಾಗೆ ಬೇಗ ನನಗೆ ಈ ಥರ ಎಲ್ಲ ಕೆಲಸಗಳ ಕಾರ್ಯಗಳಾಗಬೇಕು ಅಂತ ನೀವು ಕೇಳ್ಕೊಂಡು ಬರ್ಬೋದು. ಅರ್ಥ ಆಯ್ತಾ? ಇದು ವೀಕ್ಷಕರೇ ನಾಗಯಕ್ಷಿಣಿಯ ಸಿದ್ಧಿ ಮಾಡುವಂತಹ ಒಂದು ಮಾರ್ಗ ಆಗಿರುತ್ತದೆ. ಇನ್ನು ಹೆಚ್ಚಿನ ನಿಮಗೆ ಪ್ರಶ್ನೆ ಇದ್ದರೆ, ನಾಗಯಕ್ಷಿಣಿಯ ಸಿದ್ಧಿ ಬಗ್ಗೆ ಹೆಚ್ಚಿನ ಪ್ರಶ್ನೆಗಳಿದ್ದರೆ ನನಗೆ ಕಮೆಂಟಲ್ಲಿ ಬರೆದು ಹಾಕ್ಬೋದು. ಅರ್ಥ ಆಯ್ತಾ? ಮತ್ತು ನೀವು ನೀರಾಹಾರಿ ಆಗಿದ್ದು ನಾಗಯಕ್ಷಿಣಿಯ ಸಿದ್ಧಿ ಮಾಡುವಾಗ ಯಾವತ್ತೂ ನೀರಾಹಾರಿ ಆಗಿದ್ದಾಗ ನೀವು ಮಾತಾಡೋಕ್ಕೆ ಹೋಗ್ಬಾರ್ದು. ಯಾರೇ ಬಂದ್ರೂ ಏನೇ ಇಂಪಾರ್ಟೆಂಟ್ ಇದ್ರೂ ಬರೆದು ತೋರಿಸ್ಬೇಕು. ಅರ್ಥ ಆಯ್ತಾ? ನೀವೇನಾದರೂ ಹೊಟ್ಟೆಗೆ ತಿಂದ್ಕೊಂಡೇ ಅವ್ರ ಹತ್ರ ಮಾತಾಡುವಂಥದ್ದು. ಮಾತಾಡಿದ್ರೆ ನಿಮಗೆ ಕೆಲವು ಸಮಸ್ಯೆಗಳು ಉಂಟಾಗ್ಬೋದು ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ. ಓಂ ಶ್ರೀ ನಾಗಯಕ್ಷಿಣ್ಯೇ ನಮಃ.